ದಾವಣಗೆರೆಯ ಚನ್ನಗಿರಿಯಲ್ಲಿ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ನಡೆಸಿ ದಾಂಧಲೆ ನಡೆಸಿದ ಕಿಡಿಗೇಡಿಗಳ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುವ ಪ್ರಯತ್ನ ನಡೆಸಿದವರನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಎಂದರು.
ಈ ಗುಂಪು ಘರ್ಷಣೆಗಳು, ರೌಡಿಸಮ್ಗಳು ಇವೆಲ್ಲ ಯಾರನ್ನು ಸರಿ ಮಾಡೋದಿಲ್ಲ.
ಬೆಂಗಳೂರಿನ ಮೂಲಭೂತ ಸಮಸ್ಯೆಗಳಿಗೆ ಆಗ್ರಹಿಸಿ ಇದೇ ತಿಂಗಳ ಇಪ್ಪತ್ತೆಂಟರಂದು ಬಿಜೆಪಿ ನಡೆಸಲು ಉದ್ದೇಶಿಸಿದ ಪ್ರತಿಭಟನೆ ಕುರಿತು ಪ್ರತಿಕ್ರಿಯಿಸಿದ ಅವರು, ಪ್ರತಿಭಟನೆ ಮಾಡುವುದು ಅವರ ಹಕ್ಕು.
ಇದ್ದಾಗೆ ಅವರು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಅವ್ರ ಹಕ್ಕಿಗೆ ಏನು ಮಾಡಬೇಕು ಅದೆಲ್ಲ ಮಾಡ್ತೀವಿ.
ಕಾನೂನು ಸುವ್ಯವಸ್ಥೆ ಸೇರಿದಂತೆ ಯಾವುದೇ ಸಮಸ್ಯೆ ಕಂಡುಬಂದರೆ ಸಂಬಂಧಪಟ್ಟ ಮುಖ್ಯಸ್ಥರ ಗಮನಕ್ಕೆ ತಂದರೆ ಅವುಗಳನ್ನು ಅವರು ಬಗೆಹರಿಸುತ್ತಾರೆ.
ಅವ್ರನ್ನ ಫ್ರೀಯಾಗಿ ಓಡಾಡೋಕ್ಕೆ ಆ ರೀತಿ ಓಡಾಡ್ಕೊಂಡು ಏನು ಬೇಕೋ ಮಾಡಿಕೊಂಡು ಹೋಗೋದೇನು ವಿಷಯ ಬರೋದಿಲ್ಲ.
ವಿನಾಕಾರಣ ಬೆಂಗಳೂರಿನ ಘನತೆಗೆ ಧಕ್ಕೆ ತರುವ ಪ್ರಯತ್ನ ಸರಿಯಲ್ಲ ಎಂದು ಅವರು ಹೇಳಿದರು.
ರೌಡಿಸಮ್ ಮಾಡೋದಕ್ಕಾಗಲಿ, ಯಾ ಪೊಲೀಸ್ ಸ್ಟೇಷನ್ಗೆ ಬಂದು ಧಮಕಿ ಹಾಕಿ ಅಂಥವರಿಗೆ ಚಾಕ್ ಚಾಕ್ ಹಾಕ್ಬೇಕಾಗುತ್ತೆ.
ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯಲಿರುವ ಚುನಾವಣೆಯಲ್ಲಿ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿದೆ.
ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸ್ನವ್ರ ತಲೆ ಕತ್ತರಿಸ್ತೀವಿ ಅಂತ ಹೇಳೋರಿಗೆ ಬಿಡೋಕ್ಕಾಗುತ್ತೆ ಹೇಳಿ?
ಯಾರನ್ನು ಆಯ್ಕೆ ಮಾಡಬೇಕು ಎನ್ನುವುದನ್ನು ಪಕ್ಷದ ವರಿಷ್ಠರು ನಿರ್ಧಾರ ಕೈಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಅದರಿಂದ ಪೊಲೀಸು ಕ್ರಮ ತಗೊಂಡೇ ತಗೊಂಡು ಕಾನೂನಿನಲ್ಲಿ ಏನು ಅವಕಾಶ ಇದೆಯೋ ಅದನ್ನೆಲ್ಲ ಮಾಡ್ತಾರೆ. ನೋಡಿ, ಪ್ರತಿಭಟನೆ ಮಾಡೋದು ಅವರ ಹಕ್ಕು. ಪ್ರತಿಭಟನೆ ಮಾಡೋದಿದೆಯಲ್ಲ, ಅದು ಅವರ ಹಕ್ಕು. ನಾವು ನಮ್ಮ ಹಕ್ಕು ಅಂತ ನಾವು ಹೇಳಲಿಲ್ವಾ? ಹಾಗೆ ಅವ್ರ ಹಕ್ಕು ಮಾಡಲಿ. ಯಾರು ಯಾರಿಗೆ ಗೊತ್ತಿಲ್ಲ, ಆದರೆ ಪ್ರತಿಭಟನೆ ಮಾಡೋದು ಅವರ ಹಕ್ಕಿದೆ, ಮಾಡಲಿ. ನಾವು ನಾವು ಯಾವುದನ್ನ ಸರಿ ಮಾಡಬೇಕು ಅಂತ ಹೇಳಿ ಇರ್ತದೆ, ಅದಕ್ಕೆ ಖಂಡಿತವಾಗಿ ಅದಕ್ಕೆ ಸ್ಪಂದಿಸ್ತೇವೆ. ಸುಲಭ ಇದೆ ಅಂತ ಯಾರು ಹೇಳಿದ್ದು? ನಾವೆಲ್ಲೂ ಹೇಳೇ ಇಲ್ಲ ಸುಲಭ ಆಗಿದೆ ಅಂತ. ಎಪ್ಪತ್ತು ಜನ ಅರ್ಜಿಗಳನ್ನ ಸ್ಕ್ರೀನ್ ಮಾಡೋದಕ್ಕೆ ಅದಕ್ಕೆ ಮಾನದಂಡಗಳನ್ನು ಮಾಡ್ಕೊಳ್ತಾರೆ. ನಮ್ಮ ಹೈಕಮಾಂಡ್ನವರು ಕೆಲವು ಮಾನದಂಡಗಳನ್ನು ತಿಳಿಸ್ತಾರೆ, ಆ ಚೌಕಟ್ಟಿನಲ್ಲಿ ಆಯ್ಕೆಯನ್ನು ಮಾಡ್ತಾರೆ ಅವರು.